ಗುರುಭ್ಯೋ ನಮಃ.
ಹೀಗೆ.
ಮೊದಲ ಬಾರಿಗೆ ಉದ್ಭವ ಗಣಪನನ್ನ ಮನಸಾರೆ ಸ್ಮರಣೆಯನ್ನು ಮಾಡಿಕೊಳ್ತಾ,
ಹಾಂ. ಪರಮಾತ್ಮ. ಹಾಂ.
ಅಮ್ಮ, ಆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ ಅನ್ನುವಂತಕ್ಕಂತಹ ಒಂದು ಕವಿವಾಣಿಯನ್ನು ನೆನಪಿಸ್ಕೊಳ್ತಾ, ಇವತ್ತು ಆ, ಶತಸಂವತ್ಸರಗಳನ್ನು ದಾಟಿ ತಾವು ಈಗಾಗಲೇ ನಮ್ಮೊಂದಿಗೆ ಇದ್ದೀರಾ ಅಂತಂದ್ರೆ ಇದು ನಡೆದಾಡುವ ಆ ಕಲಿಯುಗದ ದೈವ ಅಂತ ನಾನು ಸಂಬೋಧಿಸೋದ್ರಲ್ಲಿ ಯಾವುದೇ ಅತಿಶಯೋಕ್ತಿ ಅಲ್ಲ ಅಂತ ಹೇಳ್ತಾ, ನಾನು ತಮಗೆ ಚಿರಪರಿಚಿತ ಕೊಂಚಿಗೆ ರಂಗಪ್ಪ ಅವ್ರ ಮನೆ ಗೌರಮ್ಮನ ಮಗ ಪ್ರಕಾಶ.
ಹಾಂ. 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 ಹ್ಞೂ. ಹ್ಞೂ. ಹಾಂ. ಹಾಂ. ಹಾಂ.
ಆ, ನಮ್ಮದೊಂದು ಬೆಳವಾಡಿ ನ್ಯೂಸ್ ಚಾನೆಲ್ ಅಂತೇಳಿ ಮಾಡ್ತಾ, ಶ್- ಬೆಳವಾಡಿಯ ಶತಾಯುಗಳು ಅಂತಕ್ಕಂಥ ಒಂದು ಆ, ಶೀರ್ಷಿಕೆ ಅಡಿಯಲ್ಲಿ ಆ, ತಮ್ಮನ್ನ ಸೆರೆ ಹಿಡಿತಾ ಆ, ಈ ಬದುಕಿನ ಈ ಕ್ಷಣಗಳನ್ನು ರಸಮಯವಾಗಿ ಕಳಿಬೇಕು.
ಹಾಂ. ಹ್ಞೂ. ಹಾಂ. ಹ್ಞೂ. ಹ್ಞೂ.
ನಿಮ್ಮಗಳನ್ನು ನೋಡಿಕೊಂಡು ಇವತ್ತಿನ ಯುವಜನಾಂಗ ಯಾವ ಥರ ಬದುಕಬೇಕು, ತಮ್ಮ ಒಂದು ನಲ್ನುಡಿ ಇವೆಲ್ಲ ನಮಗೆ ಬೇಕಾಗಿರೋದ್ರಿಂದ ಆ, ಅಮ್ಮಗಳಲ್ಲಿ ನಂದೊಂದು ಆ, ಪ್ರಾರ್ಥನೆ.
ಹ್ಞೂ. ಹಾಂ. ಹಾಂ. ಹೋ. ಹಾಂ.
ಈಗಾಗಲೇ ನಾವು ಬೆಳವಾಡಿ ನ್ಯೂಸ್ ಚಾನೆಲ್ನಲ್ಲಿ ಬೆಳವಾಡಿಯ ಶತಾಯುಗಳು ಅಂತಕ್ಕಂತಹ ಶೀರ್ಷಿಕೆಯಡಿಯಲ್ಲಿ ಈ ಒಂದು ಚಿತ್ರೀಕರಣವನ್ನು ಮಾಡ್ತಾ ಇದ್ದೇವೆ.
ಹ್ಞೂ. ಹ್ಞೂ. ಹ್ಞೂ.
ಶ್ರೀಮತಿ ಸೀತಮ್ಮನವರು ಆ, ನಮ್ಮ ಊರಿನಲ್ಲಿರ್ತಕ್ಕಂಥ ಬಹಳ ಹಿರಿಯ ಜೀವ, ನಿಜವಾಗ್ಲೂ ಸಂಸ್ಕಾರಯುತವಾಗಿರ್ತಕ್ಕಂತಹ ಆ, ಮೂರ್ತಿ ಅಂತಂದರೆ ತಪ್ಪಾಗಲಾರ್ದು.
ಹ್ಞೂ. ಹ್ಞೂ. ಹ್ಞೂ.
ಅವರು ಈಗಾಗಲೇ ವಯೋಸಹಜವಾಗಿರ್ತಕ್ಕಂತಹ ಆ, ಕಾರಣ ಅವರು ಎದ್ದು ಕೂರ್ಲಿಕ್ಕೆ ಆಗ್ತಾ ಇಲ್ಲ.
ಹ್ಞೂ.
ಹಾಗಾಗಿ ಮಲಗಿದಲ್ಲಿಯೇ ಅವರ ಚಿತ್ರೀಕರಣವನ್ನು ಮಾಡ್ತಾ ಇದ್ದೀವಿ. ತಾವು ಅನ್ಯಥಾ ಭಾವಿಸಬಾರದು.
ಹ್ಞೂ.
ಅವರೊಂದಿಗೆ ಕೆಲ ಕಾಲ ಆ, ಮಿಡಿಯುವ ಹೃದಯದೊಂದಿಗೆ ನಾವು ಮಿಡಿತಾ ಒಂದಿಷ್ಟು ಮಾತಿಗೆ ಆ, ಪ್ರಾರಂಭಿಸೋಣ ಅಂತ ಹೇಳ್ತಾ ಆ,.
ಹ್ಞೂ.